ಕನ್ನಡಿಗರು ಅಂತಾರ ಹೆಸರು ಕೇಳಿದ್ರೆ ಹೆಸರು ಹೇಳ್ಬೇಕು.
Marularadhya, ನಾಮ Marularadhya, ನಾಮ Marularadhya.
Nagabharana ಈ ಕಡೆ ಯಾವೂರು?
ನಾವು ಆದೋನಿ,
ಎಲ್ಲಿ ಎಲ್ಲಿ ಯಾವ ಗಡಿ ಬರೋದು ನಿಮ್ದು?
ಆಂಧ್ರ ಗಡಿನಾಡು. ಅಲ್ಲಿ ನಮಗೆ ಸಾಕಷ್ಟು ಸಮಸ್ಯೆಗಳಿದಾವ. ಇದುವರೆಗೆ ನಮ್ಮನ್ನು ಗಡಿನಾಡು ಅಂತ ಇಲ್ಲ, ಹೊರನಾಡು ಅಂತಕ್ಕಂಥದ್ದು ಡಿಸೈಡ್ ಮಾಡಿಲ್ಲ. ಹಾಗಾಗಿ ಪೂರ್ತಿ ನಾವು ಅನಾಥ ಪ್ರಜ್ಞೆ. ನಮಗೆ ಸುಮಾರು ಒಂದು ಲಕ್ಷದವರೆಗೆ ಆ ಜನಸಂಖ್ಯೆ ಇದೆ. ಆ ಭಾಗದಲ್ಲಿ ಒಂದು ಲಕ್ಷದ ಜನಸಂಖ್ಯೆ ಇದೆ. ಆಮೇಲೆ ಹನ್ನೆರಡು ಸಾವಿರ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಸುಮಾರು ಅರವತ್ತಾರು ಕನ್ನಡ ಶಾಲೆಗಳಿದಾವ. ಆದ್ರೆ ಇದುವರೆಗೆ ನಮಗೆ ಯಾವ ರೀತಿಯಿಂದ ಸೌಲಭ್ಯಗಳು ಕರ್ನಾಟಕದಿಂದ ಬಂದಿಲ್ಲ. ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ನಮಗೆ ಯಾವ
ಇದು ಏನ್ ನಿಮ್ ಪ್ರಾಬ್ಲಮ್ ನ ಮೇನ್ ಹೈಲೈಟ್ಸ್, ಪ್ರಮುಖವಾದಂತ ವಿಚಾರ. ಕನ್ನಡ ಕನ್ನಡ ಅಂತ ಹುಡುಕ್ತಾ ಬಂದಾಗ ಅದರಲ್ಲೇ ಎಷ್ಟು ಸಮಸ್ಯೆಗಳಿದಾವೆ ನೋಡಿ. ನಮ್ಮ ಭಾಷೆ ಒಟ್ಟಲ್ಲಿ ಆಂಧ್ರ ಬಾರ್ಡರ್ ಅಲ್ವಾ ನೀವು?
ಹೌದೌದು, ಆಂಧ್ರ ಏನು ಗುರುತಿಸಿಲ್ಲ, ಏನು ಗುರುತಿಸಿಲ್ಲ.
ಆಂಧ್ರ ಬಾರ್ಡರ್ ಅಲ್ಲಿ ಏನು ಗುರುತಿಸಿಲ್ಲ, ಕನ್ನಡ ಶಾಲೆಗಳಿಲ್ಲ.
ಕನ್ನಡ ಶಾಲೆಗಳಿದಾವ ಸರ್, ಕನ್ನಡ ಶಾಲೆಗಳು ಅರವತ್ತಾರು ಕನ್ನಡ ಶಾಲೆಗಳಿದಾವ.
ಅರವತ್ತಾರು ಶಾಲೆಗಳಿವೆ.
ಅದರಲ್ಲಿ ಒಂದನೇ ತರಗತಿಯಿಂದ ಹಿಡಿದು ಅಪ್ ಟು ಹತ್ತನೇ ತರಗತಿವರೆಗೆ ಕನ್ನಡ ಮಾಧ್ಯಮದಲ್ಲಿ ಸುಮಾರು ಲಕ್ಷಾಂತರ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಇವತ್ತಿನವರೆಗೆ. ಆದ್ರೂ ಕೂಡ ಇವತ್ತಿನವರೆಗೆ ನಮಗೆ ಗಡಿನಾಡಿಗ ಗಡಿನಾಡು ಕನ್ನಡಿಗರಾಗ್ಲಿ ಹೊರನಾಡು ಕನ್ನಡಿಗರಾಗ್ಲಿ ಯಾವುದೇ ವಿಧವಾದಂತ ಅನುಮೋದನೆ ಮಾಡಿಲ್ಲ ಮತ್ತು ಕರ್ನಾಟಕ ಸರ್ಕಾರ.
ಈಗ ಅಲ್ಲೆಲ್ಲರೂ ಕನ್ನಡನೇ ಅದ್ಭುತವಾಗಿ ಮಾತಾಡ್ತಾರೆ.
ಹೌದು, ಎಲ್ಲರ ಮಾತೃಭಾಷೆನೇ ಕನ್ನಡ, ಮಾತೃಭಾಷೆನೇ ಕನ್ನಡ. ಇವತ್ತು ಆ ಕನ್ನಡ ಅಭಿಮಾನದಿಂದನೇ ನಾವು ಇವತ್ತು ಬಂದಿವಿ ಇಲ್ಲಿಗೆ.
ಹೌದು, ಹದಿನೈದು ಮಂದಿ ಬಂದೀವಿ ನಾವು.
ನೀವೆಲ್ಲ ಕನ್ನಡ ಶಿಕ್ಷಕರು.
ಐವತ್ತು ಜನ ಬಂದಿವಿ ನಾವು ಇವತ್ತು.
ಹದಿನೈದು ಮಂದಿ ನಾವು
ಇದು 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 ಅತಿ ದೊಡ್ಡ ಸಮಸ್ಯೆ ಆಂಧ್ರ ಪ್ರದೇಶದ ಗಡಿನಾಡ ಕನ್ನಡಿಗರಿಗೆ. ಕರ್ನಾಟಕದಲ್ಲಿ ಶಿಕ್ಷಣ ಉದ್ಯೋಗಗಳು ಮೀಸಲಾತಿ ಇಲ್ಲ. ಮತ್ತೊಂದು ಕಡೆ
ಶಾಲಾ
ಹಾ
ಏನಿದು, ನಾವು ಆಂಧ್ರದಲ್ಲಿದ್ರು ಕನ್ನಡದಲ್ಲೇ ಮಾತನಾಡುತ್ತಿದ್ದೇವೆ, ಕನ್ನಡದಲ್ಲೇ ವಿದ್ಯಾಭ್ಯಾಸ ಮಾಡುತ್ತಿದ್ದೇವೆ.
ಕಾಲೇಜುಗಳಲ್ಲಿ ಮೀಸಲಾತಿ ಇಲ್ಲ ಸರ್. ಮತ್ತೆ
ಆದ್ರೆ ಸವಲತ್ತುಗಳಿಲ್ಲ, ಯಾವ
ಆದ್ರೆ ಯಾವುದೇ ರೀತಿ ಸೌಲಭ್ಯಗಳು ರಾಜ್ಯ ಸರ್ಕಾರದಿಂದ ಇಲ್ಲ.
ಮೀಸಲಾತಿ ಇಲ್ಲ.
ಓನ್ಲಿ ಪಠ್ಯಪುಸ್ತಕ ಬಿಟ್ಟು ಹೊರನಾಡ ಕನ್ನಡಿಗ ಮತ್ತು ಗಡಿನಾಡ ಕನ್ನಡಿಗರ ಒಂದು ಮೀಸಲಾತಿ ಆಂಧ್ರ ಕನ್ನಡಿಗರ.
ಕಾರ್ಯಕ್ರಮದ ಕಾರ್ಯಕ್ರಮದ ಕ್ಲೈಮ್ಯಾಕ್ಸ್ ಕೊನೆಯ ಹಂತ ಇದು. ಏನ್ ನಿಮ್ ಪ್ರಾಬ್ಲಮ್ ಕಾರ್ಯಕ್ರಮದಲ್ಲಿ ಕನ್ನಡ ಮಾತಾಡಕ್ಕೆ ಏನ್ರಿ ಪ್ರಾಬ್ಲಮ್ ಅಂತ ಅನ್ಕೊಂಡ್ ಬಂದ್ವಿ ನಾವು. ಆದ್ರೆ ನಮಗೆ ಸಿಕ್ಕಿದ್ದು ನೋಡಿ, ಮಹಾರಾಷ್ಟ್ರ ಕೇರಳ ಕನ್ನಡಿಗರಿಗಿರುವ ಮೀಸಲಾತಿ ನಮ್ಗೆ ಹಾಕಿಲ್ಲ. ಇಲ್ಲೂ ಏನ್ ಸಂಪೂರ್ಣವಾಗಿಲ್ಲ. ಆಯ್ತಾ ಆಯ್ತಾ ಓಕೆ. ಸೊ ಇರ್ಲಿ ಇರ್ಲಿ, ಎಲ್ಲ ಗೊತ್ತಾಯ್ತು ಬಿಡಿ. ನಾವು ಕನ್ನಡಿಗರೇ, ನಮ್ಮನ್ನು ಕೂಡ ಗುರುತಿಸಿ ಅಂತ ಹೇಳ್ತಿದ್ದಾರೆ. ಇದು ನಿಜವಾದಂತ ಅತಿ ದೊಡ್ಡ ಸಮಸ್ಯೆ. ದಯವಿಟ್ಟು ರಾಜ್ಯ ಸರ್ಕಾರ ಈ ಬಗ್ಗೆ ಎಚ್ಚರವನ್ನ ವಹಿಸಬೇಕಾಗುತ್ತೆ.
ನಿಜವ ನಿಜವಾಗಿರ್ತಕ್ಕಂಥ ಕನ್ನಡಿಗರು ಆಂಧ್ರ ಪ್ರದೇಶದಲ್ಲಿ ಇದ್ದಾರೆ. ಯಾರು ಅಲ್ಲಿ ಆಂಧ್ರ ಪ್ರದೇಶದಲ್ಲಿದ್ದು ಕನ್ನಡವನ್ನು ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇವತ್ತು ಒಂದು ಐದು ಜನ ಮುಸ್ಲಿಂ ಆಂಧ್ರ ಪ್ರದೇಶದಲ್ಲಿ ಮುಸ್ಲಿಂ ಒಂದು ಐದು ಜನ ಮುಸ್ಲಿಂ ಆಗಲಿ ಬೇರೆ ಒಂದು ಕ್ಯಾಸ್ಟ್ನವರಾಗಲಿ ಎಲ್ಲರೂ ಕೂತ್ಕೊಂಡು ಮಾತಾಡಿದ್ರು ಅವರು ಕನ್ನಡದಲ್ಲೇ ಮಾತಾಡ್ತಾರೆ. ಅಂದ್ರೆ ಕನ್ನಡ ಅಂದ್ರೆ ಅಷ್ಟು ಅಭಿಮಾನ. ನಿಜವಾದ ಕನ್ನಡಿಗರು ಎಲ್ಲಿದಾರಪ್ಪ ಅಂದ್ರೆ ಆಂಧ್ರ ಪ್ರದೇಶದ ಹೊರಭಾಗದಲ್ಲಿರ್ತಕ್ಕಂಥವ್ರು ನಿಜವಾಗಿರ್ತಕ್ಕಂಥ ಕನ್ನಡಿಗರು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ.
ಎಲ್ಲ ಕಡೆ ನಿಜವಾದ ಕನ್ನಡಿಗರಿದ್ದಾರೆ. ಅಲ್ಲಿ ಪ್ಯೂರ್
ಗುರುತಿಸಿಲ್ಲ.
ಪ್ಯೂರು.
ಅಂದ್ರೆ ಅದ್ಭುತವಾಗಿ ಕನ್ನಡ ಮಾತಾಡೋರು, ಕನ್ನಡಕ್ಕೆ ಬೆಲೆ ಕೊಡೋರು ಇದ್ದಾರೆ. ಸೊ ಆದ್ರೆ ರಾಜ್ಯ ಸರ್ಕಾರವೇ ಆ ಕಡೆ ಬೆಲೆ ಕೊಡ್ತಾ ಇಲ್ಲ.
ಹಾ
ಪರಿಷತ್ನವರು ಕೂಡ ಯಾವ ಪ್ರ ಪ್ರಾತಿನಿಧ್ಯ ಇಲ್ಲ ನಮ್ಗೆ. ಅಲ್ಲಿ ಸಾಕಷ್ಟು ಕವಿಗಳಿದ್ದಾರೆ, ಪ್ರತಿಭಾನ್ವಿತ ಕಲಾವಿದರಿದ್ದಾರೆ, ಆಮೇಲೆ ಸಂಗೀತಗಾರರಿದ್ದಾರೆ. ಒಂದು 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 ಅಕ್ಷರ ಕೂಡ ನಮ್ಮ ಭಾಗದ ಜನರ ಬಗ್ಗೆ ಏನು ಕಾಳಜಿ ಇಲ್ಲದೆ.
ಓಕೆ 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 ಎಸ್ ಇದು ಮೇಜರ್ ಸಮಸ್ಯೆ ಇದು. ಆ, ನಾವು ಮಂಡ್ಯದಲ್ಲಿ ಕನ್ನಡ ಭಾಷೆಯ ಉಳಿವಿಗಾಗಿ ಕನ್ನಡ ಭಾಷೆಯನ್ನು ಮಾತನಾಡೋದಕ್ಕೆ ಏನ್ರಿ ನಿಮಗೆ ಸಮಸ್ಯೆ ಅಂತ ಅನ್ಕೊಂಡ್ ಬಂದ್ವಿ. ಇವತ್ತು ಆ, ಮಂಡ್ಯದಲ್ಲಿ ಅತಿ ಹೆಚ್ಚು ಕನ್ನಡ ಭಾಷೆ ಮಾತನಾಡುವಂತ ಜಿಲ್ಲೆ ಇದು. ಅದ್ಭುತವಾಗಿ ಮೂವತ್ತು ವರ್ಷದ ಬಳಿಕ ಆ, ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ನಡೀಲಿ, ಅದು ಅದ್ಭುತವಾಗಿ ಸಾಗ್ಲಿ. ಆದ್ರೆ ಇಲ್ಲಿ ಸಿಕ್ಕಂತ ನಮಗೆ ಪ್ರಮುಖವಾದಂತ ಸಮಸ್ಯೆ ಅಂದ್ರೆ ಅದು ಆಂಧ್ರದಲ್ಲಿ ಎಲ್ಲರೂ ಕೂಡ ಬಾರ್ಡರ್ ನಲ್ಲಿ ನಾವು ಅದ್ಭುತವಾಗಿ ಕನ್ನಡ ಮಾತಾಡ್ತೀವಿ, ಎಲ್ಲಾ ಜಾತಿ ಧರ್ಮದವರು ಕೂಡ ಕೂತ್ಕೊಂಡು ಮಾತಾಡೋದು ಕನ್ನಡ. ಆದ್ರೆ ಕನ್ನಡಕ್ಕೆ ಅಲ್ಲಿ ಪ್ರಾಶಸ್ತ್ಯ ಸಿಗ್ತಾ ಇಲ್ಲ, ಇದಕ್ಕೆ ಯಾವುದೇ ರೀತಿ ಸೌಲಭ್ಯಗಳು ಕೂಡ ಸಿಗ್ತಾ ಇಲ್ಲ ಅನ್ನುವಂತ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಇದೇ ಕಾರ್ಯಕ್ರಮದಲ್ಲಿ ದಯವಿಟ್ಟು ಈ ಕಾರ್ಯಕ್ರಮ ನೋಡುವಂತ ಜನಪ್ರತಿನಿಧಿಗಳು, ಸಂಬಂಧಪಟ್ಟವರು, ಚಿಕ್ಕಬಳ್ಳಾಪುರ ಶಾಸಕರು, ಅಲ್ಲಿರೋ M P, M L A, ಅಕ್ಕಪಕ್ಕದವರು ಎಲ್ಲರೂ ಕೂಡ ಇದನ್ನ ಗಮನದಲ್ಲಿ ಇಟ್ಕೊಂಡು, ಜೊತೆಗೆ ಸಿದ್ದರಾಮಯ್ಯನು ಕೂಡ ಈ ಬಗ್ಗೆ ಗಮನದಲ್ಲಿ ಇಟ್ಕೊಂಡು, ನೀವಾಗ್ಲೇ ಹೇಳ್ತಾ ಇದ್ರಿ, ಭಾಷಣ ಮಾಡ್ತಾ ಇದ್ರಿ, ಕನ್ನಡವನ್ನ ಉಳಿಸೋದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳ್ತಾ ಇದ್ರಿ, ಈಗ ಏನ್ ಮಾಡ್ತೀರಂತ ನೀವೇ ನಿರ್ಧಾರ ಮಾಡಿ ಅಂತ ರಿಪಬ್ಲಿಕ್ ಕನ್ನಡದ ಮೂಲಕ ಕೇಳ್ಕೊಳ್ತಾ ಇದೀವಿ. ನಾಳೆ ಮತ್ತೊಂದು ಪ್ರಮುಖ ಅ, ಕ್ಷೇತ್ರದಲ್ಲಿ ಮತ್ತೊಂದು ಸಮಸ್ಯೆಗಳನ್ನ ಹೊತ್ಕೊಂಡು ನಿಮ್ ಮುಂದೆ ಏನ್ ನಿಮ್ ಪ್ರಾಬ್ಲಮ್ ಅನ್ಕೊಂಡು ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ರಿಪಬ್ಲಿಕ್ ಕನ್ನಡ, ಇದು ನಿಮ್ಮ ಧ್ವನಿ.
ಪ್ರೆಸೆಂಟೆಡ್ ಬೈ ಪೇಟ್ ಸಫಾ. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ.
ಟೈಲ್ಸ್ ಯಾವುದೇ ಇರಲಿ, ಹಚ್ಚಿರಿ M Y K Laticrete tile adhesive. M Y K Laticrete tile adhesive formula ಹೇಗಿದೆ ಅಂದ್ರೆ ಟೈಲ್ ಒಡೆಯೋಲ್ಲ, ಬಿಟ್ಟು ಬಿಡೋಲ್ಲ.
ನಿಲ್ಲಿ, ಗಂಟ್ಲಲ್ಲಿ ಕಿರಿಕಿರಿ ಇರುವಾಗ ಯಾವಾಗಲೂ ಪ್ಯಾಕ್ ತಿರುಗಿಸಿ ನೋಡಿ ಮತ್ತು ಅಸಲಿ ಸ್ಟ್ರೆಪ್ಸಿಲ್ಸ್ ತೆಗೆದುಕೊಳ್ಳಿ.